ಇನ್ನು ಸುರ್ಜೇವಾಲ ಅವರ ಜೊತೆಗೆ ಚರ್ಚೆಯನ್ನ ಮಾಡಿ ಬಿಆರ್ ಪಾಟೀಲ್ ವಾಪಸ್. ಹೈಕಮಾಂಡ್ನಿಂದ ಕರೆ ಬಂದಿತ್ತು, ಹೀಗಾಗಿ ಚರ್ಚೆಯನ್ನ ಮಾಡಿದ್ದೇನೆ. ಸುರ್ಜೇವಾಲ ಅವರ ಬಳಿ ನಾನು ಏನ್ ಹೇಳಬೇಕು ಅಂದ್ಕೊಂಡಿದ್ನೋ ಅದೆಲ್ಲವನ್ನ ಕೂಡ ಹೇಳಿದ್ದೇನೆ. ಅವರು ಕೂಡ ನಾನು ಏನ್ ಹೇಳಿದ್ನೋ ಅದನ್ನ ನೋಟ್ ಮಾಡ್ಕೊಂಡಿದ್ದಾರೆ. ಮುಂದಿನ ತೀರ್ಮಾನ ಅವರಿಗೆ ಬಿಟ್ಟಿದ್ದು ಅಂತ ಹೇಳಿ ಬಿ ಆರ್ ಪಾಟೀಲ್ ಅವರು ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರ ಭೇಟಿಯ ಬಳಿಕ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ.
ಭೇಟಿಯಾಗಿದ್ದೀನಿ, ಎಲ್ಲಾ ವಿಷಯಗಳನ್ನ ಅವ್ರ ಗಮನಕ್ಕೆ ತಂದಿದ್ದೀನಿ, ಅವ್ರು ನೋಟ್ ಮಾಡ್ಕೊಂಡಿದ್ದಾರೆ. ಅವ್ರೇನ್ ಕ್ರಮ ಕೈಗೊಳ್ತಾರೋ ಹೈಕಮಾಂಡ್ ಬಿಟ್ಟಿದ್ದು.
ಸಾಕಷ್ಟು ಅಸಮಾಧಾನ ವ್ಯಕ್ತಪಡಿಸಿದ್ರಿ.
ಏನ್ ಅಸಮಾಧಾನ? ನಾನು ಹೋರಾಟಗಾರ, ಅಸಮಾಧಾನ ಇಲ್ಲ ನನಗೆ. ವ್ಯವಸ್ಥೆ ಸರಿ ಮಾಡಬೇಕು ಅಂತ
ಸಚಿವ ಜಮೀರ್ ಅಹಮದ್
ಎಲ್ಲ ವಿಷಯ ಮಾತಾಡಿದ್ದೀನಿ.
ಸರ್, ಖುಷಿ ಆಗಿದೆಯಾ ಎಲ್ಲ?
ಏ ದುಃಖನೂ ಇಲ್ಲ, ಖುಷಿನೂ ಇಲ್ಲ ನನಗೆ. ನಾನೊಬ್ಬ ರಾಜಕೀಯ ಕಾರ್ಯಕರ್ತ, ಖುಷಿ ದುಃಖ ಅನ್ನೋದಿಲ್ಲ. ಭೇಟಿಯಾಗಿದ್ದೀನಿ, ಎಲ್ಲಾ ವಿಷಯಗಳನ್ನ ಅವ್ರ ಗಮನಕ್ಕೆ ತಂದಿದ್ದೀನಿ, ಅವ್ರು ನೋಟ್ ಮಾಡ್ಕೊಂಡಿದ್ದಾರೆ. ಅವ್ರೇನ್ ಕ್ರಮ ಕೈಗೊಳ್ತಾರೋ ಹೈಕಮಾಂಡ್ ಬಿಟ್ಟಿದ್ದು.
ಸಾಕಷ್ಟು ಅಸಮಾಧಾನ ವ್ಯಕ್ತಪಡಿಸಿದ್ರಿ.
ಏನ್ ಅಸಮಾಧಾನ? ನಾನು ಹೋರಾಟಗಾರ, ಅಸಮಾಧಾನ ಇಲ್ಲ ನನಗೆ. ವ್ಯವಸ್ಥೆ ಸರಿ ಮಾಡಬೇಕು ಅಂತ
ಸಚಿವ ಜಮೀರ್ ಅಹಮದ್
ಎಲ್ಲ ವಿಷಯ ಮಾತಾಡಿದ್ದೀನಿ.
ಸರ್, ಖುಷಿ ಆಗಿದೆಯಾ ಎಲ್ಲ?
ಏ ದುಃಖನೂ ಇಲ್ಲ, ಖುಷಿನೂ ಇಲ್ಲ ನನಗೆ. ನಾನೊಬ್ಬ ರಾಜಕೀಯ ಕಾರ್ಯಕರ್ತ, ಖುಷಿ ದುಃಖ ಅನ್ನೋದಿಲ್ಲ.